ಇವಾಗಲೂ ಅವ್ರಿಗೆ ರೈ ಇದು ವ್ಯವಸಾಯ ಅಂದರೆ ಪ್ಯಾಷನ್ನು, ಮನೆಯಪ್ಪನಹಳ್ಳಿನಲ್ಲಿ ಮಾಡ್ತಾರೆ. ಬಟ್ ಈ ಕಡೆ ಬಂದುಬಿಟ್ರಲ್ಲ ಫೀಲ್ಡ್, ಈ ರಿಯಲ್ ಎಸ್ಟೇಟ್ ಅದೆಲ್ಲ ಒಂದು ಸ್ವಲ್ಪ ಜಾಸ್ತಿ. ಸೊ ಈ ಥರ ಅವರು ನನಗೆ ಸಮಾಜಕ್ಕಾಗಲಿ ನನಗಾಗಲಿ ಅವರು ಒಂದು ಮರ್ಯಾದೆ ಸಂಪಾದನೆ ಸ್ಟೆಪ್ ಬೈ ಸ್ಟೆಪ್ ನಾನು ಚಿ ಹುಟ್ದಾಗಿಂದ ನೋಡ್ತಾ ಇದ್ದೀನಿ. ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್ ಹಂತ ಹಂತವಾಗಿ ಬೆಳ್ಕೊಂಡು ಬರ್ತಿದ್ದಾರೆ. ಅಂದರೆ ಈ ವರ್ಷ ನೋಡಿದ್ರೆ ನೆಕ್ಸ್ಟ್ ವರ್ಷ ಇನ್ನೂ ಏನೋ. ಅವ್ರದ್ದು ಸೀಕ್ರೆಟ್ ಏನು ಅಂದರೆ ಹಾರ್ಡ್ ವರ್ಕ್. ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಮೇಲೆ ನಿದ್ದೆ ಮಾಡಿರೋದೇ ನೋಡಿಲ್ಲ. ಈ ಕೆಲಸ ಇದೆಯೋ ಇಲ್ವೋ ಅಷ್ಟೊತ್ತಿಗೆ ಎದ್ದೇಳ್ತಾರೆ, ಒಂಥರ ಡಿಸಿಪ್ಲಿನು. ಸೊ ಆ ಥರದ್ದು ಮನುಷ್ಯ ಅವ್ರಿಗೆ ನಾವು ಹೇಳ್ಬೇಕು ಅಂದರೆ ಆ ಥರ ಇರಬೇಕಲ್ಲ. ಅವರು ನಮ್ಗೆ ಎಲ್ಲ ಥರ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಏನೂ ಇಲ್ಲದೆ ಹಂಗೆ ಬೆಳೆದು ನನಗೆ ಇಷ್ಟು ಎಲ್ಲನೂ ಕೊಟ್ಟಿದ್ದಾರೆ. ಅಂದರೆ ಅವ್ರ ಶಕ್ತಿ ಮೀರಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ತಂದೆ ತಾಯಿ ಆಗಿರ್ಬೋದು, ತುಂಬ ಕಷ್ಟದಲ್ಲಿ ಬೆಳೆದಿರೋ ನನಗೆ ಈ ಶಕ್ತಿ ಮೀರಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಒಂದೊಂದು ಹೇಳ್ಕೊಟ್ಟು ವ್ಯಾಲ್ಯೂಸ್ ಹೇಳ್ಕೊಟ್ಟು ಬೆಳೆಸಿದಾಗ ನಾನು ಇದನ್ನೆಲ್ಲ ಹೆಂಗೆ ಹೇಳೋದು, ಈಗ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಹೆಂಗೆ ಅನ್ನೋ ಭಯ ಇತ್ತು. ಬಟ್ ಎಲ್ಲ ಪ್ರಿಪೇರ್ ಆದೆ. ಪ್ರಿಪೇರ್ ಆದಮೇಲೆ ಹೇಳಿದೆ. ನಮ್ಮ ತಂದೆ ತಾಯಿನ ಕುಳ್ಸ್ಕೊಂಡು ಅವರು ಹೇಳಿದ್ರು, ತುಂಬ ರಿಸ್ಕ್ ಇದು ಫೀಲ್ಡು ಅಂತೆಲ್ಲ ಹೇಳಿದ್ರು. ಅವಾಗ ನಾನು ಹೇಳ್ದೆ, ಇದ್ರಲ್ಲಿ ಸಕ್ಸಸ್ ಬಂದರೂ ಅಷ್ಟೇ ಎತ್ತರಕ್ಕೆ ಹೋಗ್ತೀರಿ, ಆದರೆ ಅದು ತಡ್ಕೊಬೇಕಲ್ವ, ನೆಗೆಟಿವ್ಸ್ ನಾವು ಫೇಸ್ ಮಾಡೋ ಕೆಪಾಸಿಟಿ ಇದ್ರೇ ಅಲ್ವಾ, ಟ್ರೈ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಒಂದೇ ಕ್ವಶನ್ ಕೇಳಿದೆ ನಮ್ಮ ತಂದೆಗೆ. ನೋಡಿ, ಈ ಥರ ಪ್ರಿಪೇರ್ ಆಗಿದ್ದೀನಿ, ನೀವು ಯಾವುದ್ರಲ್ಲಿ ತೋರಿಸಿ ಅದ್ರಲ್ಲಿ ನಾನು ಪ್ರಿಪೇರ್ ಆಗಿರ್ತೀನಿ, ಫುಲ್ಲಿ ಪ್ರಿಪೇರ್ಡ್ ಆಗಿರ್ತೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ, ದೇವ್ರ ಆಶೀರ್ವಾದ ಇದೆ, ನಿಮ್ಮ ತಂದೆ ತಾಯಿ ಆಶೀರ್ವಾದ ಇದೆ, ಎಲ್ಲ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಜನದ್ದು ಇದು ಸಿಗುತ್ತೆ ಅಂದ್ಕೊಂಡಿದ್ದೀನಿ, ಹಾರ್ಡ್ ವರ್ಕ್ ಮಾಡ್ತೀನಿ, ಕಷ್ಟ ಬೀಳ್ತೀನಿ ಅಂತ ಹೇಳಿದೆ. ಆಗ ಹೌದಾ, ಹಾರ್ಡ್ ವರ್ಕ್ ಮಾಡಿದ್ರೆ ಸರಿ, ಬಟ್ ಈ ಥರ ರಿಸ್ಕ್ ಇದೆ ಅಲ್ಲ ಅಂದಾಗ, ಹೌದು ಇದು ರಿಸ್ಕ್ ರಿವಾರ್ಡ್ ರೇಷಿಯೋ ಜಾಸ್ತಿನೇ, ಈ ಫೀಲ್ಡ್ ಎತ್ತರ ಹಂಗೆ ಹೋಗ್ಬೇಕಂದ್ರೆ ಅದ್ರ ನೆಗೆಟಿವ್ ನೋಡೇಬೇಕಲ್ಲ, ತಡ್ಕೊಳೋ ಕೆಪಾಸಿಟಿ ಇರಬೇಕು. ಇವಾಗ ಯಾವುದೇ ಸ್ಪೋರ್ಟ್ಸಲ್ಲಾಗಿರ್ಬೋದು, ಈ ಫಿಲಮ್ ಇಂಡಸ್ಟ್ರಿಯಲ್ಲಾಗಿರ್ಬೋದು, ಕೆಲವರೇ ಆ ಕೆಲವ್ರು ಕಾಂಪಿಟೇಷನ್ ಜಾಸ್ತಿ, ಅದಕ್ಕೆ ರೆಡಿ ಇದ್ದರೆ ಬರಬೇಕು, ಇಲ್ಲಾಂದರೆ ಇಲ್ಲ. ಸೊ ಈಗ ಹೇಳ್ದೆ, ನಾನು ರೆಡಿ ಮಾ ಟ್ರೈ ಮಾಡೋಕೆ ನಾನು ರೆಡಿ, ಇನ್ನೇನು ನಾನು ಇದೇ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಪ್ಲ್ಯಾನ್ ಬಿ ಆಪ್ಷನ್ ಬಿ ಅವೆಲ್ಲ ಏನೂ ಇಲ್ಲವೇ ಇಲ್ಲ, ಯೋಚನೆ ಕೂಡ ಮಾಡಿಲ್ಲ ಅಂದೆ. ಸೊ ಆಗ ನಮ್ಮ ತಂದೆ ತಾಯಿಗೆ ಅವ್ರು ಇನ್ನೇನು ಹೇಳ್ತಾರೆ ಇಷ್ಟು ಕ್ಲಿಯರಾಗಿ ಹೇಳ್ದಾಗ, ಸರಿ ಆಯಿತು ಹಂಗಾದರೆ ಇದೇ ಮಾಡು, ಒಳ್ಳೇದಾಗಲಿ, ಇನ್ಮೇಲಿಂದ ನಾನು ಇದ್ರ ಬಗ್ಗೆ ಏನೂ ಇದು ಮಾಡಲ್ಲ, ಆಗಿದ್ದಾಗಲಿ ಧೈರ್ಯವಾಗಿ ಮಾಡು ಅನ್ನೋ ಥರ ಇದು ಮಾಡಿದ್ರು. ಅವಾಗ ಇನ್ನೂ ಫುಲ್ಲಿ ಪ್ರಿಪೇರ್ಡಾಗಿ ಮಾಡಿದೆ madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.